ಅಶ್ವಿನಿ ಮೇಡಮ್ ಅವರು, Vanditha ಅವರು ಕೂಡ ಬಹಳನೇ ಕಣ್ಣೀರು ಹಾಕಿದ್ದಾರೆ. ಕಾರಣ ನಾಗಮ್ಮ ಅಜ್ಜಿಯನ್ನ ಕಳೆದುಕೊಂಡು. ಹೌದು, ಗಾಜನೂರು ಬಹಳಷ್ಟು ಬೇಸರದ ವಿಚಾರ. ಯಾಕೆಂದ್ರೆ Appu ಅವರು ಹೋಗಿರುವಂಥ ವಿಚಾರ ಪಾಪ ಲಾಸ್ಟ್ ತನಕ ಕೂಡ ತಿಳಿಸಲೇ ಇಲ್ಲ ನಾಗಮ್ಮ ಅವ್ರಿಗೆ. ಯಾಕೆಂದ್ರೆ ಅವರು ಅಪ್ಪುನ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ರು. If in case ಏನಾದರೂ ಅದು ಗೊತ್ತಾಗ್ಬಿಟ್ರೆ ಮುಂಚೆನೆ ಅವರಿಗೆ ಆರೋಗ್ಯದಲ್ಲಿ ಏರುಪೇರು ಆಗ್ಬಿಡುತ್ತೆ ಅಂತ ಇಷ್ಟು ವರ್ಷಗಳ ಕಾಲ ಅದನ್ನ ಸತ್ಯವನ್ನೇ ಮುಚ್ಚಿಟ್ಟಿದ್ರು. ಲಾಸ್ಟ್ ಕೊನೆಗೂ ಕೂಡ ಅವ್ರು ಹೋಗುವಂಥ ಟೈಮಲ್ಲೂ ಕೂಡ ಸತ್ಯವನ್ನ ತಿಳಿಸ್ಲೇ ಇಲ್ಲ. ಅಪ್ಪುನ ನೋಡ್ಬೇಕು ಅಂತ ತುಂಬಾನೇ ಅವ್ರು ಕೇಳ್ಕೊತಾ ಇದ್ರು. Appu ಬ್ಯುಸಿ ಇದ್ದಾರೆ ಹಾಗೆ ಹೀಗೆ ಅಂತ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತಿದ್ರು. ಬಟ್ ಅವರ ಹಾಡುಗಳನ್ನ ಕೇಳುವಂಥ, ಸಿನಿಮಾ ನೋಡುವಂಥ ಎಲ್ಲವನ್ನೂ ಕೂಡ ಮನೇಲೆ ಕೂತು ನಾಗಮ್ಮಜ್ಜಿ ಮಾಡ್ತಾ ಇದ್ರು. Vanditha ಅವರು ಬಹಳಷ್ಟು ಕಣ್ಣೀರು ಹಾಕುತ್ತಾ ಒಂದು ಅಂತಿಮ ದರ್ಶನದಲ್ಲಿ ಭಾಗಿಯಾಗ್ತಾರೆ. Drithi ಅವ್ರು ಬರೋಕ್ಕಾಗಿಲ್ಲ, ಯಾಕೆಂದ್ರೆ ಅವ್ರು ಫಾರಿನಲ್ಲಿ ಇದ್ದಾರೆ. ಅಶ್ವಿನಿ ಮೇಡಮ್ ಬಹಳಷ್ಟು ಭಾವುಕರಾಗ್ತಾರೆ. Appu ಅವರು ಮತ್ತೆ ಅಶ್ವಿನಿ ಮೇಡಮ್ ಅಂದ್ರೆ ನಾಗಮ್ಮಜ್ಜಿಗೆ ತುಂಬಾನೇ ಇಷ್ಟ. ಮತ್ತೆ ಒಂದು ಗಾಜನೂರಿನ ಮನೆ ಅಂದ್ರೆ ಡಾಕ್ಟರ್ Rajakumar ಅವರು ಬೆಳೆದಂಥ ಮನೆ. ಸೊ ಅದನ್ನು ಕೂಡ ಬಹಳಷ್ಟು ಎಮೋಷನ್. ಆ ದೊಡ್ಡ ಮನೆಯಲ್ಲಿ ನಾಗಮ್ಮ ಅವರು ಇದ್ದಿದ್ದು ಅವರ ಮಕ್ಕಳ ಜೊತೆಗೆ. ಡಾಕ್ಟರ್ Rajakumar ಅವ್ರಿಗೆ ತುಂಬಾನೇ ಅಂದ್ರೆ ತುಂಬಾನೇ ಒಂದು ಸಹೋದರಿ, ಅಚ್ಚುಮೆಚ್ಚಿನ ಸಹೋದರಿ. ತೊಂಬತ್ತೆರಡು ವರ್ಷದ ನಾಗಮ್ಮ ಅವರು ನಮ್ಮನ್ನ ಬಿಟ್ಟೋಗಿದ್ದಾರೆ. ಅಶ್ ವಂದಿತಾಗೆ ಕೂಡ ಬಹಳಷ್ಟು ನೋವಿದೆ.